ಪಶ್ಚಿಮ ಬಂಗಾಳದ ಸಿಎಂ Mamata Banerjee ವಿರುದ್ಧ ರಾಜ್ಯ BJP ಸಂಸದ ದಿಲೀಪ್ ಘೋಷ್ ಅವಹೇಳನಕಾರಿ ಹೇಳಿಕೆ ನೀಡುವ ಮೂಲಕ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ. ದೀದಿ ಗೋವಾಗೆ ಹೋಗ್ತಾರೆ, ತಾನು ಗೋವಾ ಮಗಳು ಅಂತಾರೆ. ನಂತರ ತ್ರಿಪುರಕ್ಕೆ ಹೋಗ್ತಾರೆ, ಅಲ್ಲಿ ತಾನು ತ್ರಿಪುರದ ಮಗಳು ಅಂತ ಹೇಳ್ತಾರೆ. ಇವರ ತಂದೆ ಯಾರು ಅಂತ ನಿರ್ಧಾರ ಆಗಬೇಕು. ಸುಮ್ಮನೆ ಯಾರದ್ದೋ ಮಗಳು ಆಗೋದು ಸರಿಯಲ್ಲ ಅಂತ ಘೋಷ್ ವ್ಯಂಗ್ಯವಾಡಿದ್ದಾರೆ. ಇವರ ಹೇಳಿಕೆ ವಿಡಿಯೋ TMC ಕೆಂಗಣ್ಣಿಗೆ ಗುರಿಯಾಗಿದೆ. BJP ಸಂಸದರ ಹೇಳಿಕೆಗೆ TMC ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಖಾರವಾಗಿ ಪ್ರತಿಕ್ರಿಯಿಸಿದೆ. BJP ಸಂಸದ ದಿಲೀಪ್ ಘೋಷ್ ಅವರನ್ನ ಅವರ ಕ್ಷೇತ್ರದಿಂದ ಹೊರಹಾಕಿ ಬೇರೆಡೆ ಟಿಕೆಟ್ ನೀಡಲಾಗಿದೆ. ಅದರ ಹತಾಶೆಯನ್ನ ಈ ರೀತಿ ಹೊರಹಾಕ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. ರಾಜಕೀಯ ಹೆಸರಿನಲ್ಲಿ ನಾಚಿಕೆಗೇಡು ಕೆಲಸ ಅಂತ ಕಟುವಾಗಿ TMC ಟೀಕಿಸಿದೆ. ಒಂದು ವಿಷಯ ಸ್ಪಷ್ಟವಾಗಿದೆ, ಘೋಷ್ ಅವರು ಬಂಗಾಳದ ಮಹಿಳೆಯರಿಗೆ ಯಾವುದೇ ಗೌರವವನ್ನು ಕೊಡೋದಿಲ್ಲ. ಅದು ಹಿಂದೂ ಧರ್ಮದ ಪೂಜ್ಯ ದೇವತೆಯಾಗಿರಲಿ ಅಥವಾ ಭಾರತದ ಏಕೈಕ ಮಹಿಳಾ ಮುಖ್ಯಮಂತ್ರಿಯಾಗಿರಲಿ, ಅವರು ಗೌರವಿಸಲ್ಲ ಅಂತ ಬರೆದುಕೊಂಡಿದ್ದಾರೆ. ಇನ್ನು ತೃಣಮೂಲ ನಾಯಕ ಕುನಾಲ್ ಘೋಷ್ ಅವರು ದಿಲೀಪ್ ಘೋಷ್ ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಇಂತಹ ಅವಹೇಳನಕಾರಿ ಹೇಳಿಕೆಗಳು BJP ನಾಯಕರಿಗೆ ಮಾತ್ರ ಸೂಕ್ತ. ನಿಮ್ಮ ಪಕ್ಷವು ನಿಮ್ಮನ್ನ ಮೇದಿನಿಪುರದಿಂದ ಹೊರಹಾಕಿದೆ. ನೀವು ಅಲ್ಲಿ ಮಾತನಾಡಲು ಸಾಧ್ಯವಿಲ್ಲ. ಆದ್ರಿಂದ ನಿಮ್ಮ ಹತಾಶೆಯನ್ನು ಹೊರಹಾಕಲು ನೀವು Mamata Banerjee ಅವರನ್ನು ನಿಂದಿಸ್ತಾ ಇದ್ದೀರಿ. ಅವರು ಏಳು ಬಾರಿ ಸಂಸದರು, ನಾಲ್ಕು ಬಾರಿ ಕೇಂದ್ರ ಸಚಿವರು ಮತ್ತು ಮೂರು ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. ಅವರು ಎಲ್ಲೆಡೆ ಜನಪ್ರಿಯರಾಗಿದ್ದಾರೆ. ಅವರು ಭಾರತದ ಮಗಳು ಅಂತ ತಿರುಗೇಟನ್ನ ನೀಡಿದ್ದಾರೆ. ಈ ಹಿಂದೆ ಕೂಡ ಘೋಷ್ ಅವರು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಭಾರಿ ಸುದ್ದಿಯಾಗಿದ್ರು. ಆಗ್ಲೂ ಕೂಡ ಇವರ ವಿರುದ್ಧ ಬಹಳಷ್ಟು ವಿರೋಧ ವ್ಯಕ್ತವಾಗ್ತಾ ಇತ್ತು.